ಓಂ ಶ್ರೀ ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿ. ನಾನು ರಾಜೇಂದ್ರ ಕುಮಾರ್, ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಮಿಸ್ಸಸ್ಸಿಗೆ ಸ್ವಲ್ಪ ಇದು ಗಾಲ್ಬ್ಲಾಡರ್ ಸ್ಟೋನು ಮತ್ತು ಮೈಗ್ರೇನು ಮತ್ತು ತುಂಬ ಇಶ್ಯೂ ಇದೆ ಅವರಿಗೆ. ಅದಕ್ಕೆ ನನಗೊಬ್ಬರು ಬೀದರಿಂದ ಒಬ್ಬರು ಮಾತಾಜಿ ಹೇಳಿದ್ರು ಇಲ್ಲಿ ಬರೋಕ್ಕೆ, ಗುರುಜಿಗೆ ನಂಬರ್ ಕೊಟ್ಟಿದ್ರು. ಆಮೇಲೆ ಇಲ್ಲಿ ಬಂದಮೇಲೆ ಇಲ್ಲಿ ಬಂದಿದ್ದೀವಿ, ಡೈರೆಕ್ಟಾಗಿ ಇಲ್ಲೇ ಬಂದ್ಬಿಟ್ಟಿದ್ವಿ ನಾವು. ನಾವು ಬಂದು 15 ಡೇಸ್ ಆಯ್ತು ಇಲ್ಲಿ. ನಮ್ಗೆ ನಮ್ಮ ಮಿಸ್ಸಸ್ಸಿಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಈಗೆಲ್ಲ. ಹಾಗೆ ನನಗೂ ವೇಟ್ ಲಾಸ್ ಇತ್ತು ನಂದು ಅರೌಂಡ್ 5 kg weight loss ಆಗಿದೆ ನಂದು 13 ಡೇಸಲ್ಲಿ. ಆಮೇಲೆ ನಂದು ಒಂದು ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಎಲ್ಲ ಇತ್ತು. ಈಗ ನನಗೆ ಅದು ಟ್ಯಾಬ್ಲೆಟ್ ಎಲ್ಲ ತಗೋಕೆ ಹೇಳಿದ್ರು. ಅಲ್ಲಿ ನನ್ನ ಬೆಂಗಳೂರಲ್ಲಿ ತೋರಿಸಿದಾಗ ಆಪರೇಷನ್ ಆಗಿತ್ತು ನಂದು. ಅಲ್ಲಿ ಆದ್ಮೇಲೆ ಇಲ್ಲಿ ಬಂದ್ಮೇಲೆ ಅದೆಲ್ಲ ಬಿಡು ಗುರುಜಿ ಬಿಡು ಅಂತ ಹೇಳ್ಬಿಟ್ಟಿದ್ರು. BP normal ಆಗಿದೆ. ಮತ್ತೆ ಯಾವುದು ಟ್ಯಾಬ್ಲೆಟ್ ತಗೊಲಾರ್ದೆ ನಮ್ಮ BP ಮತ್ತೆ ನಮ್ಮ ಶುಗರು ಏನಿತ್ತು 101 ಇತ್ತು. ಈಗ ನಾನು ಮೊನ್ನೆ ಚೆಕ್ ಮಾಡಿದ್ರೆ 84 ಆಗಿಬಿಟ್ಟಿದೆ. BP 135/79, 80, 80, 90ವರೆಗೆ ಹೋಗ್ತಾ ಇತ್ತು ನಂದು ಅವಾಗ. ಈಗ ಇಲ್ಲಿ ಬಂದ್ಮೇಲೆ 4 ಡೇಸಲ್ಲಿ ನಂದು 100 ಈ ಮೊನ್ನೆ ಚೆಕ್ ಮಾಡಿದ್ರೆ 107/73 ಆಗ್ಬಿಟ್ಟಿದೆ ನಾನು ವಿತೌಟ್ ಟ್ಯಾಬ್ಲೆಟ್. ಇಲ್ಲಿ ಬಂದ್ಮೇಲೆ ಚೆನ್ನಾಗಿ ಅನ್ಸ್ತದೆ ಎಲ್ಲ. ಇಲ್ಲಿ ಏನಿದ್ದಾರೆ ಗುರುಜಿ ಎಷ್ಟು ಕೇರ್ ಮಾಡ್ತಾರೆ ಎಲ್ಲ, ಯಾರು ಬಂದವರಿಗೆ ಎಷ್ಟು ಗೆಸ್ಟ್ ಬರ್ತಾರೆ ಎಲ್ಲರಿಗೂ ಅಷ್ಟು ಕೇರ್ ಮಾಡ್ತಾ ಇದ್ದಾರೆ. ಒಂದ್ ಮಗನಂತ ತಿಳ್ಕೊತಾರ ಅವರಷ್ಟೇ ಎಲ್ಲರಿಗೆ. ಇಷ್ಟ ಅಂತ ಹೇಳ್ಬಿಟ್ಟು ಶರಣ ಶರಣ ಎಲ್ಲರಿಗೆ.
ಸುರೇಖಾ ಮೇಡಮ್.
ಶ್ರೀ ಗುರು ಬಸವಲಿಂಗಾಯ ನಮಃ.
ಆನ್ ಮಾಡಿಲ್ಲ, ಆನ್ ಮಾಡಿದೆ. ಹಂಗೆ ಇಟ್ಕೊಳ್ತಾನೆ. ಇನ್ನೊಂದ್ಸರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುಜಿಯವರಿಗೆ ಶರಣು ಶರಣಾರ್ಥಿ. ಎಲ್ರಿಗೂ, ಇಲ್ಲಿ ನೆರೆದಿದ್ದವರಿಗೆ ಎಲ್ರಿಗೂ ಶರಣು ಶರಣಾರ್ಥಿ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ತುಂಬಾ ಇತ್ತು. ಸೊ ಈಗ ರಾಜು ಅವರು ಹೇಳಿದ ಹಾಗೆ, ಸೊ ನಾ ಅಮ್ಮ ಹೇಳಿದ್ಲು ಈ ತರ ಇದೆ ನೋಡು ಅಂತ. ಬಟ್ ಇದು ಒಂದು ಲೈಫಲ್ಲಿ ಒಂದು ನನಗೆ ಬೇರೆ ತರಹ ಅನುಭವ ಇದು. ಬರೀ ಹೆಲ್ತ್ ಇಂದಾನೇ ಅಲ್ಲ, ಇಲ್ಲಿ ಬಂದಾಗ ಗುರುಜಿಯವ್ರನ್ನ ಮೀಟ್ ಭೇಟಿ ಆದಾಗ ನನ್ಗೆ ಒಂದು ಡಿಫ್ರೆಂಟ್ ಆಗಿ ಅನುಭವ ಆಯ್ತು. ಲೈಕ್ ತಂದೆ ತರ ಗುರು ಅನ್ನೋದು ಯಾವಾಗ ಬರುತ್ತೆ ಹೇಳಿ, ಅಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆದಾಗ ನಮಗೆ ಅದರ ಅನುಭವ ಆಗುತ್ತೆ. ಸೊ ಇಲ್ಲಿ ಬಂದಾದ್ಮೇಲೆ ಇಲ್ಲಿಯ ವಾತಾವರಣ, ಪ್ರಕೃತಿ ಎಷ್ಟು ಸುಂದರವಾಗಿದೆ ಅನ್ನೋದನ್ನ ಇಲ್ಲಿ ಕಂಡ್ಕೊಂಡ್ವಿ. ಯಾಕೆ ಸಿಟಿ ಲೈಫಲ್ಲಿ ನಮ್ಗೆ ಇದೆಲ್ಲ ಸಿಗಲ್ಲ. ಓಕೆ, ಹಾಗೆ ಗುರುಜಿಯವರು ಡೈಲಿ ನಮಗೆ ಪ್ರಾರ್ಥನೆ ಮಾಡಿಸ್ತಾರೆ. ಹಾಗೆ ನಮ್ಮ ಜೊತೆ ಲೈಕ್ ಡಿಸ್ಕಷನ್, ಡಿಸ್ಕಷನ್ ನಡೆಯುತ್ತೆ. ಸೊ ಅದ್ರಲ್ಲಿ ನಮ್ಗೆ ಏನೇನು ಪ್ರಶ್ನೆಗಳಿರುತ್ತೆ ಅದ್ರ ಬಗ್ಗೆ ನಮಗೆ ಗುರೂಜಿಯವರು ಚೆನ್ನಾಗಿ ನಮಗೆ ಆ ಪ್ರಶ್ನೆಗಳ ಉತ್ತರಗಳನ್ನು ಕೊಡ್ತಾರೆ. ಲೈಫ್ ಅಂದ್ರೆ ಏನು ಅನ್ನೋದೊಂದೇ ನಮ್ಮ ಪ್ರಶ್ನೆ ಆಗಿತ್ತು. ಈ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಾವು ಇದನ್ನ ಕಾಣ್ಕೊಳ್ಬಹುದು ಅನ್ನೋದನ್ನ ಇಲ್ಲಿ ಬಂದು ಕಂಡಿವಿ. ಬಸವಲಿಂಗ ಅಪ್ಪಾಜಿಯವರು ಇವ್ರಿಗೆ ದೇವರು ಕಣ್ಣು ಕೊಟ್ಟಿಲ್ಲ ಅನ್ನೋದು ಒಂದೇ ಇದಿದೆ, ಬಟ್ ಅವರಲ್ಲಿರುವ ಆ ಇಂಟರ್ನಲ್ I ಅಂತೀವಲ್ಲ, ಆ ಒಳಗಣ್ಣು ಅವ್ರದ್ದು ತುಂಬಾ ಸೂಕ್ಷ್ಮ. ಅವ್ರು ನಾವು ಜಸ್ಟ್ ಅವ್ರ ಪಾದ ಟಚ್ ಮಾಡಿದ್ರೆ ನಮ್ಮ ಹೆಸರುಗಳನ್ನು ಹೇಳ್ತಾರೆ. ಅಂದ್ರೆ ಅವ್ರಿಗೆ ಎಷ್ಟು ತೀಕ್ಷ್ಣ ಬುದ್ಧಿ ಇದೆ ಅವ್ರ ಹತ್ರ ಅನ್ನೋದು ನಾವೆಲ್ಲ ಅರಿತೀವಿ. ಯಾವ ಸಬ್ಜೆಕ್ಟ್ ತಗೊಳ್ಳಿ, ಅವ್ರು ಅದ್ರ ಬಗ್ಗೆ ನಮಗೆ ಚೆನ್ನಾಗಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅವರು. ಹಾಗೆ ಇಲ್ಲಿರೋರು ಎಲ್ರು ನಮಗೆ ಯೋಗ ಗುರು ಆಗ್ಲಿ, ಆಮೇಲೆ ಇಲ್ಲಿ ನಮ್ಗೆ ಎಲ್ಲ ಏನಂತಾರೆ,
ರಮೇಶ್ ಒಂದು ಆರೋಗ್ಯ ಸಾಧಕರು.
ಆರೋಗ್ಯ ಸಾಧಕರಾಗ್ಲಿ, ಅವರಲ್ಲಿ ಎಷ್ಟು ಮುಗ್ಧತೆನ ಕಂಡಿದ್ದೀನಿ ನಾನು. ಎಲ್ಲರೂ ಅಮ್ಮ ಅಮ್ಮ ಅಂತ ಮಾತಾಡ್ತಾರೆ. ಇಲ್ಲಿ ಒಬ್ಬ ಶಶಾಂಕ್ ಅಂತ, ಅವ್ನ್ ನನ್ ಮಗನ್ ತರ ಅವನು. ಯಾವಾಗ ಅವನ್ಗೆ ಏನೇ ಕೇಳಿ ಹ್ಞೂ ಆಯ್ತಮ್ಮ ಅಷ್ಟೇ ಅನ್ನೋದು ಅವನು. ಯಾವಾಗ್ಲೂ ನಮ್ಗೆ ಹೇಳೋದು, ಒಂದ್ ದಿವ್ಸ ಆದ್ರೂ ಡೈಲಿ ಒನ್ ಟೈಮ್ ಆದ್ರೂ ಸ್ವೆಟ್ ತೆಗೀರಿ ಬಾಡಿಯಿಂದ ಅಂತ. ಓಕೆ, ರಮೇಶ್ ಅವರು ನಮ್ಗೆ ಹೇಗೆ ಯೋಗ ಮಾಡಿಸ್ತಾರಂದ್ರೆ ಅದಾದ ತಕ್ಷಣ ನಾವು ಸುಸ್ತಾಗಲ್ಲ, ಉಲ್ಟಾ ಫ್ರೆಶ್ ಆಗ್ತೀವಿ ನಾವು. ಅಲ್ಲಿ ಫ್ರೆಶ್ ಆಗಿ ಆರಾಮಾಗಿ ವಾಕಿಂಗ್ ಮಾಡ್ಕೊಂಡು ಈ ಪರಿಸರನ ಎಂಜಾಯ್ ಮಾಡ್ಬೇಕನ್ನೋದು ಇಲ್ಲಿ ನಾವು ನೋಡಿದ್ವಿ. ಆಮೇಲೆ ಜನ ಆಗ್ಲಿ, ಆಮೇಲೆ ನಮ್ಮ ಅನ್ನಪೂರ್ಣೇಶ್ವರಿ ಅವ್ರನ್ನ ನಾವು ಮರೆಯಕ್ಕೆ ಆಗಲ್ಲ. ಅವರು ಮೇ ಬಿ 70+ ಇರ್ಬೋದು. ಸುವರ್ಣಮ್ಮ ಅವರು ಏನ್ ಅಡ್ಗೆ ಮಾಡ್ತಾರೆ, ನಮ್ ಯೋಗ ಟೈಮು ಅವ್ರದ್ದು ಅಡ್ಗೆ ಟೈಮು. ಅದಕ್ಕೆ ರಮೇಶ್ ಅವ್ರು ಹೇಳ್ತಾರೆ, ಆ ವಾಸನೆಯಿಂದಾನೇ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ. ಸೊ ಗುರೂಜಿ ಅವರು ಅಪ್ಪಾಜಿನೂ ನಮಗ್ ತುಂಬಾ ನಗಿಸ್ತಾರೆ. ಆ ಡಿಸ್ಕಷನ್ ಅಲ್ಲೇ ಚಿಕ್ಕ ಚಿಕ್ಕ ಮಾತಿಗೆ ಏನೋ ಒಂದು ನಗಿಸೋದು. ಅವ್ರು ಅಂತೂ ರಿಯಲಿ ಅದೊಂದು ಎಕ್ಸ್ಟ್ರೀಮ್, ಅವ್ರು ಡಿಫ್ರೆಂಟ್ ಅನುಭವ ನನ್ಗೆ ಅವ್ರ ಜೊತೆ. ಆಮೇಲೆ ಲೈಫ್ ಅಲ್ಲಿ ಉಪವಾಸ ಇದ್ದು ನಾವು 18 ಕಿಲೋಮೀಟರ್ಸ್ ನಡಿಬೋದು, ನಮ್ಮಲ್ಲಿರುವ ಶಕ್ತಿಯನ್ನ ಅವ್ರು ತೋರಿಸ್ಕೊಡ್ತಾರೆ. ಓಕೆ, ನಾವು ಬೆಳದಿಂಗಳ ಪಾದಯಾತ್ರೆ ಅಂತ ಮಾಡಿದ್ವಿ. ಇದು ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಮಾಡಿರೋದು. ಇದು ನಮ್ಮ ಅಮ್ಮಂಗ್ ಗೊತ್ತಾದ್ರೆ ಅವಳು ಎಷ್ಟು ಅವತ್ ಹೇಳ್ದೆ ಅವಳಿಗೆ, ಎಷ್ಟು ಸಂತೋಷ ಪಟ್ಲು ಅವಳು ಅಂದ್ರೆ, ನಾನು ನಿನಗೆ ಜನ್ಮ ಕೊಟ್ಟಿದ್ದು ಸಾರ್ಥಕ ಆಯ್ತು, ಇಂಥವರ ನೀನು ಚರಣದಲ್ಲಿ ನೀನ್ ಇದೀಯಾ, ನೀನು ಇಂಥವರ ಸಂಘದಲ್ಲಿ ಇದೀಯಾ ಅಂತ ಹೇಳಿದಾಗ ಯಾವ ಮಗಳಿಗೆ ಖುಷಿ ಆಗಲ್ಲ ಹೇಳಿ? ಲೈಕ್ ತಾಯಿ ಈ ತರ ಹೇಳದ್ಮೇಲೆ. ಸೊ ಇದು ಒಂಥರ ಡಿಫ್ರೆಂಟ್ ಅನುಭವ ನನ್ಗೆ ಇಲ್ಲಿ. ಹೆಲ್ತ್ ಅಂತೂ ನನ್ಗೆ ಸಿಗ್ತಾ ಇದೆ, ನೋ ಡೌಟು. ಬಂದಾಗ ಒಂದ್ ದಿವ್ಸ ಅಷ್ಟೇ ಹೆಡೇಕ್ ಬಂದಿರೋದು. ಇದು ನನ್ಗೆ ಲೈಕ್ ತುಂಬಾ ವರ್ಷದ ಮೈಗ್ರೇನ್ ನನ್ಗೆ ಒಂದೇ ಒಂದ್ ಸಾರಿ ಬಂತು ಇಲ್ಲಿ. ಸೊ ಗುರುಜಿಯವರ ಡೈರೆಕ್ಷನ್ ಮೇಲೆ ಏನೇ ಹೇಗೆ ಹೇಗೆ ತಗೋಬೇಕು ಫುಡ್ಡನ್ನ, ನಾವು ಊಟಕ್ಕೋಸ್ಕರನೇ ಹುಟ್ಟಿದವರು ಅಂತ ನಾವ್ ಅನ್ಕೊಂಡಿದ್ವಿ, ಇಲ್ಲ ಅದು ತಪ್ಪು. ಅದು ಆಕ್ಚುಲಿ ಅದನ್ನ ನಮಗೆ ಇವರು ಡಿಸ್ಕಷನ್ ಅಲ್ಲಿ ನಮ್ಗೆ ಹೇಳ್ತಾರೆ ಗುರೂಜಿ, ಇಷ್ಟು ವರ್ಷ ತಿಂದಾಯ್ತು, ಇವಾಗ ಸ್ವಲ್ಪ ಇಂಟರ್ನಲ್ ಎನರ್ಜಿನ ತಗೊಳ್ಳಿ ಹೊರಗಡೆ ಅಂತ ಹೇಳ್ತಾರೆ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಅವತ್ತು ಗೊತ್ತಾಯ್ತು. ಪಾದಯಾತ್ರೆ ಮಾಡಿದಾಗ 18 ಕಿಲೋಮೀಟರ್ಸ್ ಹೋದಾಗ ಉಪವಾಸ ಇದ್ದುಕೊಂಡು ನಾವು ಹೋಗ್ಬೋದು ಅನ್ನೋದನ್ನ ನಮ್ಮ ಒಳಗಡೆ ಇರೋ ಶಕ್ತಿನ ಅವ್ರು ತೋರ್ಸ್ಕೊಟ್ರು. ಅದಕ್ಕೆ ಹೇಳೋದು ಗುರು ಅಂತ. ಸೊ ನನ್ಗೆ ಇದನ್ನ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಎಲ್ರಿಗೂ ಧನ್ಯವಾದ. ಧನ್ಯವಾದ ಗುರೂಜಿ.